ನಮಸ್ಕಾರ, welcome to Basava Acu Academy. So ನಮ್ಮ ಒಂದು ಸಂಸ್ಕೃತಿನಲ್ಲಿ, ಟ್ರೆಡಿಷನ್ನಲ್ಲಿ ನಾವು ನೀವು ನೋಡಿದಾಗೆ ಕಲರಿಗೆ ತುಂಬ ಮಹತ್ವ ಇದೆ. ಬಣ್ಣಗಳ ಅಂತಂದರೆ ಸಾಕು, ಹಬ್ಬ ಹರಿದಿನ ಸಮಾರಂಭ ಪ್ರತಿಯೊಂದನ್ನು ಬಣ್ಣಗಳ ಒಂದು ಆ ಚಿತ್ತಾರದ ಮೇಲೇ ನಿಂತ್ಕೊಂಡಿರುತ್ತೆ. ಯಾಕೆ ನಮ್ಮ ಹಿರಿಯರು ಮಾ ಇಷ್ಟೊಂದು ಕಲರಿಗೆ ಮಹತ್ವ ಕೊಟ್ಟರು? ಆ ಕುಂಕುಮ ಇರ್ಬೋದು, ಭಂಡಾರ ಇರ್ಬೋದು, ಅರಿಶಿನ, ಬಳೆಗಳು, ಪ್ರತಿಯೊಂದರಲ್ಲಿ ಬಣ್ಣಗಳನ್ನು ಪ್ರಾಮುಖ್ಯತೆ ಕೊಡ್ತಾ ಬಂದಿದ್ದಾರೆ. ಯಾಕೆ ಹೀಗೆ ಅಂತಂದರೆ, ಸೈನ್ಸ್ ಪ್ರಕಾರ ಹೇಳೋದಾದರೆ ಪ್ರತಿಯೊಂದು ಬಣ್ಣಕ್ಕೆ ತನ್ನದೇ ಆದ ಒಂದು ಫ್ರೀಕ್ವೆನ್ಸಿ ಇರುತ್ತೆ, ವೈಬ್ರೇಷನ್ಸ್ ಇರುತ್ತೆ. ಆ ವೈಬ್ರೇಷನ್ಸು ನಮ್ಮ ಬಾಡಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ಥರನಾದ ಒಂದು ಶಕ್ತಿನ ತುಂಬುತ್ತೆ. ಸೊ ನೀವು ನೋಡ್ಬೋದು. ಸೊ ಎಲ್ಲ ನಾವು ಕಾಮನ ಬಿಲ್ ಅಂತೀವಲ್ಲ, ವಿಬ್ಗಯಾರ್, ಎಲ್ಲ ಕಲರ್ಸು ಜಸ್ಟ್ ಸ್ಕೆಚ್ ಪೆನ್. ಈ ಸ್ಕೆಚ್ ಪೆನ್ನಿಂದ ನೀವು ಬೇರೆ ಬೇರೆ ಎನರ್ಜಿನ ಪ್ರೊಡ್ಯೂಸ್ ಮಾಡ್ಬೋದು. ಯಾವುದಕ್ಕಾಗಿ? ಸೊ ನಾರ್ಮಲಿ ಯೆಲ್ಲೋ ಕಲರ್ ನಾವು ಮನೇಲಿ ಅರ್ಶಿನ ಹೆಣ್ಮಕ್ಳು ಹಚ್ಕೋತಾರೆ, ಭಂಡಾರ ಹಚ್ಕೋತೀವಿ. ಸೊ ಇದೇನು ಸೂಚನೆ ಮಾಡುತ್ತೆ ಅಂದರೆ ಪೃಥ್ವಿ ತತ್ವನ ಸೂಚನೆ ಮಾಡುತ್ತೆ. ಪೃಥ್ವಿ ಅಂದ್ರೆ ಏನು? ಅದ್ರ ಗುಣ ಏನು? ಕಲ್ಲು ಬಂಡೆ ಥರ ನಿಂತ್ಕೊಂಡಿದೀಯಾ ಅಂತಾರೆಲ್ಲ ಯಾರಾದರೂ. ಅಂದರೆ ಅಲ್ಗಾಡಲ್ಲ, ಸ್ಟೆಬಿಲಿಟಿ ಆಗಿರುತ್ತೆ, ಗಟ್ಟಿತನ ಇರುತ್ತೆ. ಸೊ ಆ ಗಟ್ಟಿತನನ ನೀವು ನಮ್ಮ ದೇಹಕ್ಕೆ ಕೊಡಬೇಕು ಅಂತಂದ್ರೆನಾಗಿ ಈ ಒಂದು ಯೆಲ್ಲೋ ಕಲರ್ನ ಯೂಸ್ ಮಾಡ್ಬೋದು. ತುಂಬ ಜನಕ್ಕೆ ಇವತ್ತು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೆ, ಅಂದರೆ ವಿಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಇರುತ್ತೆ. ಯಾಕಾಗಿ? ಯಾಕೆ ಅಂತಂದರೆ ಇವತ್ತು ನಮ್ಮ ಊಟದಲ್ಲಿ ಅದ್ರ ಕೊರತೆ ಇದೆ. ಇನ್ನೊಂದು ಆ ಒಂದು ಈವನ್ ಸಪ್ಲಿಮೆಂಟ್ ತಗೊಂಡ್ರು ನಮ್ಮ ದೇಹಕ್ಕೆ ಸೇರ್ತಾ ಇಲ್ಲ. ಉದ್ದೇಶ ಇಷ್ಟೇ, ಆ ಒಂದು ಕ್ಯಾಲ್ಸಿಯಮನ್ನು ಬಾಡಿ ಅಬ್ಸರ್ವ್ ಮಾಡ್ಕೋಬೇಕು ಅಂತಂದರೆ ಪೃಥ್ವಿ ತತ್ವ ಬೇಕು. ಪೃಥ್ವಿ ಇಲ್ಲ ಅಂದರೆ ನಮ್ಮ ದೇಹದಲ್ಲಿ ಏನೂ ನಿಲ್ಲಲ್ಲ, ಎಲ್ಲ ಹಂಗೆ ಹೊರಟೋಗ್ಬಿಡುತ್ತೆ. ಅದು ಕ್ಯಾಲ್ಸಿಯಂ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು. ತುಂಬ ಜನಕ್ಕೆ ಪ್ರೋಟೀನ್ ಲೀಕ್ ಆಗ್ತಿರುತ್ತೆ, ಯಾಕಂದರೆ ಬಾಡಿ ಹೋಲ್ಡ್ ಮಾಡ್ಕೊಳಕ್ ಆಗ್ತಿಲ್ಲ. ಸೊ ಈ ಪೃಥ್ವಿ ತತ್ವನ ನಿಮ್ಮ ದೇಹದಲ್ಲಿ ತರಬೇಕು ಅಂದರೆ ನೋಡಿ, ಎರಡು ಉಂಗುರ ಬೆರಳು ಮಧ್ಯದ ಜಾಯಿಂಟಿಗೆ ಜಸ್ಟ್ ಯೆಲ್ಲೋ ಕಲರ್ ಈ ಥರ ಲೈನ್ ಹಾಕಿ, ರಿಂಗ್ ಥರ ಹಾಕಿ, ಕಾಣಿಸ್ತಿದೆ ಅಲ್ವಾ? ನೀವು ಏನೇ ಸಪ್ಲಿಮೆಂಟ್ ತಗೊಂಡ್ರು ನಿಮ್ಮ ದೇಹದಲ್ಲಿ ಪೃಥ್ವಿ ತತ್ವ ಇಲ್ಲ ಅಂದರೆ ಅದು ನಿಮ್ಮ ಸೇರೆ ಬೋನಿಗೆ ಸೇರಲ್ಲ. ಹಾಗಾಗಿ ಈ ಯೆಲ್ಲೋ ಕಲರ್ ಯೂಸ್ ಮಾಡಿ, ಅದ್ಭುತವಾದ ಶಕ್ತಿ ಇದೆ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.